ಆಂಧ್ರಪ್ರದೇಶ ಡಿಸಿಎಂ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಪತ್ನಿ ಕೇಶಮುಂಡನ ಮಾಡಿಸಿಕೊಂಡಿದ್ದು ಈಗ ಚರ್ಚಿತ ವಿಚಾರ. ಏನು ಹರಕೆ ಹೊತ್ತುಕೊಂಡಿದ್ದರು ಎಂಬುದೇ ಇಂಟ್ರೆಸ್ಟಿಂಗ್. ಹೌದು, ತಿರುಮಲ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಕೇಶಮುಂಡನ ಮಾಡಿಸಿಕೊಂಡಿದ್ದಾರೆ. ಈ ಫೋಟೋಗಳು ಸಾಕಷ್ಟು ವೈರಲ್ ಆಗಿವೆ. ಮತ್ತೊಂದು ವಿಚಾರ ಎಂದ್ರೆ, ಪವನ್ ಕಲ್ಯಾಣ ಪತ್ನಿ ಅನ್ನಾ ಕೊನಿಡೆಲ ಅವರು ತಮ್ಮ ಮಗ ಮಾರ್ಕ್ ಶಂಕರ್ ಕೊನಿಡೆಲ ಹೆಸರಿನಲ್ಲಿ ನಿತ್ಯ ಅನ್ನ ದಾಸೋಹಕ್ಕೆ 17 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಭಕ್ತರಿಗೆ ಸ್ವತಃ ಅವರೇ ಊಟ ಬಡಿಸಿ ಸೇವೆ ಸಲ್ಲಿಸಿದ್ದಾರೆ. ಅನ್ನಾ ಕೊನಿಡೆಲ ತಿರುಮಲದ ಶ್ರೀ ವೆಂಕಟೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಭಕ್ತಿಯಿಂದ ಸೇವೆ ಸಲ್ಲಿಸಿದರು. ಮಗನ ಚೇತರಿಕೆಗಾಗಿ ಶ್ರೀ ವೆಂಕಟೇಶ್ವರನಲ್ಲಿ ಪ್ರಾರ್ಥಿಸಿದ ಅವರು ಶ್ರೀ ವೆಂಕಟೇಶ್ವರನ ದರ್ಶನ ಪಡೆದರು. ಗಾಯತ್ರಿ ಸದನದಲ್ಲಿ ರಾತ್ರಿ ವಾಸ್ತವ್ಯ ಹೂಡಿದ ಅವರು ಟಿಟಿಡಿ ನಿಯಮಗಳನ್ನು ಪಾಲಿಸಿ ದೇವಾಲಯದ ಅಂಕುಡೊಂಕ ಬೀದಿಗಳ ಮೂಲಕ ಶ್ರೀ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಅಣ್ಣಾವರು ಸುಪ್ರಭಾತ ಸೇವೆಯಲ್ಲಿ ಭಾಗವಹಿಸಿ ರಂಗನಾಯಕ ಕುಲ ಮಂಟಪದಲ್ಲಿ ವೇದಾಶೀರ್ವಾದ ಪಡೆದರು. ದೇವಾಲಯದ ಅಧಿಕಾರಿಗಳು ಶ್ರೀವಾರಿ ತೀರ್ಥ ಪ್ರಸಾದ ಮತ್ತು ರೇಷ್ಮೆ ವಸ್ತ್ರದೊಂದಿಗೆ ಸನ್ಮಾನಿಸಿದರು. ಮಾತೃಶ್ರೀ ತಾರಿಗೊಂಡ ವೆಂಗಮಾಂಬ ನಿತ್ಯ ಅನ್ನದಾನ ಸತ್ರಕ್ಕೆ ಭೇಟಿ ನೀಡಿದರು. ತಮ್ಮ ಮಗ ಕೋನಿಡೇಲ ಮಾರ್ಕಶಂಕರ್ ಹೆಸರಿನಲ್ಲಿ 17 ಲಕ್ಷ ರೂಪಾಯಿ ದೇಣಿಗೆಯನ್ನು ಟಿಟಿಡಿಗೆ ನೀಡಿದ ಅವರು ಶ್ರೀವಾರಿ ಭಕ್ತರಿಗೆ ಸ್ವತಃ ಅನ್ನಪ್ರಸಾದ ಬಡಿಸಿ ಭಕ್ತರೊಂದಿಗೆ ಊಟ ಸವಿದರು. ಮಗ ಮಾರ್ಕ್ ಶಂಕರ್ ಕೃಷಿ ಅಪಘಾತದಿಂದ ಚೇತರಿಸಿಕೊಂಡಿದ್ದಕ್ಕಾಗಿ ಶ್ರೀ ವೆಂಕಟೇಶ್ವರನಿಗೆ ಕೃತಜ್ಞತೆ ಸಲ್ಲಿಸಿದರು. ಟಿಟಿಡಿ ಹೆಚ್ಚುವರಿ ಕಾರ್ಯನಿರ್ವಾಹಕ ಅಧಿಕಾರಿ ವೆಂಕಯ್ಯ ಚೌಧರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ದರ್ಶನದ ಬಳಿಕ ಅಣ್ಣಾ ಅವರು ದೇವಾಲಯದ ಮುಂಭಾಗದ ಅಖಿಲಾಂಡಕ್ಕೆ ತೆರಳಿ ಕರ್ಪೂರ, ದೀಪ, ತೆಂಗಿನಕಾಯಿ ಅರ್ಪಿಸಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದರು. ಕಲ್ಯಾಣ ಕಟ್ಟೆಯಲ್ಲಿ ಭಗವಂತನಿಗೆ ಹೂಗಳು ಮತ್ತು ನೈವೇದ್ಯ ಸಮರ್ಪಿಸಿದರು. ತಿರುಮಲದ ಈ ಭೇಟಿ ನೀಡಿದ್ದ ಅನ್ನಾ ಕೊನಿಡೆಲ ಅವರು ಮುಡಿ ಸಮರ್ಪಣೆ ಮಾಡಿದ್ದು ಮಗನ ಆರೋಗ್ಯ ಚೇತರಿಕೆಗಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.